ಸಾವಿತ್ರಜ್ಜಿ, ಅಜ್ಜಿ ಚೆನ್ನಾಗಿದ್ದೀರಾ? ಹಾಂ ಚೆನ್ನಾಗಿವಿ, ನೀ ಚೆನ್ನಾಗಿದೀಯಾ? ಮಾದೇವ ಎಲ್ಗೋದ? ಅವ್ರ ಆಫೀಸ್ಗೆ ಹೋದ್ರು ಅಜ್ಜಿ. ಅವಳೇ ನಿಮ್ಮ ಅತ್ತೆ? ಅತ್ತೆ ನವ್ಯ ಮನೆಗೆ ಹೋಗಿದ್ದಾರೆ. ನವ್ಯನ ಮನೆಗೆ ಯಾವಾಗ ಹೋದ್ಲು? ನಿನ್ನೆ ದಿನ ಹೋದ್ರು. ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ನವ್ಯ ಗಂಡ ಬಂದು ಕರ್ಕೊ ಹೋದ್ರು. ಅಲ್ಲ, ಅಲ್ಲಿ ಇಲ್ಲಿ ತಿರ್ಕೊಂಡು ನಿಂತವಳಲ್ಲ, ಹಿಂಗೆ ಬುದ್ಧಿ ಕಲಿಯೋದು ಮನೆಗೆ ಬರ್ಬೇಕು ಅಂತ ಜ್ಞಾನ ಇದ್ದದ ಇಲ್ವಂತ? ಆ ಸರಿ ಆದವಳು ತಾಕು. ಏನಂದಳು ಬಂದಳು ಬರಕಿಲ್ವಂತ? ನೀವು ಬಂದಿರ ಇಲ್ವವ? ಏನು ಇಲ್ಲೇ ಬಂದು ಕೂತ್ಬಿಟ್ಟಿದ್ದೀರಲ್ಲ? ಯಾಕೆ ಸಿಟಿ ಗಾಳಿ ಬೀಸ್ಕೊಬಿಟ್ಟಿದ್ದೆ ಹೆಂಗೆ ನಿಮಗೆ? ಅಜ್ಜಿ, ಅವ್ರಿಗೆ ಕೆಲಸ ತುಂಬ ಇದೆ, ಅಲ್ಲಿಂದ ಅಪ್ ಡೌನ್ ಮಾಡೋಕ್ಕಾಗಲ್ಲ, ಇಲ್ಲೇ ಇರೋಣ ಅಂತ ಹೇಳಿದ್ದಾರೆ. ಅದಕ್ಕೆ ಇರೋದು ಇಲ್ಲಿ. ಅತ್ತೆ ಹೇಗೆ ಮಾಡ್ತಾರೋ ಗೊತ್ತಿಲ್ಲ, ಮಧುನು ಇಲ್ಲೇ ಇರು ಅಂತ ಹೇಳಿದ್ದಾರೆ, ಅದಕ್ಕೆ ಅತ್ತೆ ಇಲ್ಲೇ ಇದ್ದಾರೆ. ಒಂದು 2 ಡೇಸ್ ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ನವ್ಯ ಹಸ್ಬೆಂಡ್ ಕಳ್ಸಿದ್ಲಲ್ಲ, ಜೊತೆಲಿ ಹೋಗಿರೋದಷ್ಟೇ. ಓಲಾಕು, ಹೇಳೋರಿಲ್ಲ ಕೇಳೋರಿಲ್ಲ, ಎಲ್ಲಾರೇ ಸುತ್ತಲಂತೆ. ಹೇಳೋರು ಕೇಳೋರು ಇದ್ದಿದ್ರೆ ಏನಾರು ಆಗೋದು, ಭಯ ಭಕ್ತಿ ಏನಾರು ಇದ್ದಿದ್ರೆ. ಇದು ಏನು ಇಲ್ದ ಹೋದಾಗ ಹಿಂಗೆ ಆಗೋದು ಕತೆ, ಎಲ್ಲಾರು ಸುತ್ತಲಾಕವ ನಮ್ಗೆ ಏನಂತೆ. ಏನು ಏಳ್ಮೆ ಕೇಳ್ಮೇಲೆ ಇದ್ದಾರಾ? ಏಳ್ಮೆ ಕೇಳ್ಮೇಲೆ ಇದ್ದಾರಾ ಹೇಳು? ಅವ್ರವ್ರದ್ದೇ ಅವ್ರವ್ರದ್ದೇ ಆಗೋಗೋದಲ್ಲ, ಏನಾರು ಮಾಡ್ಕೊಳ್ಳಂತ ನಮ್ಗೆ ಏನು ಹೇಳೋರು ಕೇಳೋಕೆ ನಮಗೆ ಬುದ್ಧಿ ಇಲ್ಲ ಅಷ್ಟೇ. ಎಷ್ಟು ಅಂತ ಹೇಳವ, ಹೇಳಿ ಹೇಳಿ ಹುಚ್ಚು ಬಂದಂಗೆ ಆಗದು ನಮಗೂ. ಸರಿ ಅಜ್ಜಿ ಆಯಿತು, ಕುತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ. ನೋಡು ಸಾವಿತ್ರಕ್ಕ, ನೋಡ್ದೆ ಸೋಕಿಯ ಇವೆಲ್ಲ ಪ್ಯಾಂಟು ಶರ್ಟು ಅಲ್ಲಿ ಕಳಕಾಬಿಟ್ಟದ. ಅಯ್ಯೋ ಅಕ್ಕ, ನಮ್ಮನೆ ಜನಗಳ ನನಗೆಲ್ಲೂ ನೋಡಿಲ್ಲ ಕನಕ, ಎಲ್ಲೂ ನೋಡಿಲ್ಲ. ಅವ್ರವ್ರ ಅವತಾರಕ್ಕೆ ಬೆಂಕಿ ಅಕ್ಕ. ನೋಡು ಇವೆಲ್ಲ ಬೇಕಲ್ಲ, ಇಲ್ಲಿ ಸೋಕಿ ಮಾಡ್ಬೋದಲ್ಲ, ಅಲ್ಲಿ ಕಳ ಬಿಡಿಕವಲ್ಲ ನಾನು ಪ್ಯಾಂಟು ಶರ್ಟ. ಅದಕ್ಕೆ ಈ ಕಣ್ಣು ನಿಂತಾಳು ನೋಡಿ, ಹಂಗೆ ಈ ಕಣ್ಣು ನಿಂತಿದ್ದಾಳೆ. ಇವೆಲ್ಲ ಚಂದವ ಚಂದವಕ್ಕ. ಸೀರೆ ಉಟ್ಕೊಳ್ಳಿಲ್ಲ ಅಚ್ಚುಕಟ್ಟಾಗಿ, ಬೇಡ ನೈಟಿನ ಇಕ್ಕಳ್ಳೇಳು. ಇವೆಲ್ಲ ನೇತಕೊಂಡು ನಿಂತ್ಕೊಂಡಾರ, ಇಲ್ಲಿ ಆಟ ಅಲ್ಲಿ ಆಡಕ್ಕಾಕಿವಲ್ಲ ಅದಕ್ಕೆ. ಅಯ್ಯೋ ಸುಮ್ಮನಿರು ನಿಂಗಕ್ಕ, ನಮ್ಮ ಕಾಲ್ನ ಇವತ್ತು ಹೇಳೋರು ಆದದ, ಇವತ್ತಿನ ಕಾಲ್ನ ತಕ್ಕನಾಗ ಅವಾವೇ ಸುಮ್ ಕುತ್ಕೋ. ಅದಕ್ಕಂಗಂದಿ ನೀನು ಏನಾರು ಮಾಡ್ಕೊಳ್ಳಿ ಸುಮ್ಕಿರಕ, ಅದೇ ನಿನ್ ತಪ್ಪು ಕನಕ. ಅವರಂತೆ ಅವ್ರನ್ನ ಇರಾಕ್ ಬಿಡಕ್ಕಿಲ್ಲ ನೀನು, ಅದೇನು ತಪ್ಪಾಗಿರೋದು ಅಲ್ಲ ಕನಕ. ತಿರ್ಗ ಹೇಳ್ತಿಲ್ಲ ನಿನ್ನ ಅಂದೆ ತಪ್ಪ ಸೈತ್ರಕ್ಕ. ಇವ್ರು ಹಿಂಗೆ ಎಲ್ಲ ಆಡ್ಕೊಂಡು ನಿಂತ್ಕೊಂಡು ನನ್ನ ಕಣ್ಣಲ್ಲಿ ಹೆಂಗೆ ನೋಡೋಣಕ್ಕ ನಾನು, ಹೆಂಗೆ ನೋಡೋಣ ನಾನು? ನೋಡು, ಇವಳು ಮನೇಲಿ ನಮ್ಮ ಮನೇನು ನಮ್ಮ ಮಟೇನು ನಮ್ಮ ಜವಾಬ್ದಾರಿ ಏನು? ಮನೇಲಿ ಹೊಸ ಅದೇ ಹೊಲಕ್ಕೆ ಇದು ಟಮಾಟೆ ಸೊಸಿ ಮೆಣಸಿನ ಸೊಸಿ ಅವು ಇವು ನೆಡ್ಸಿವಿ, ಅವಕ್ಕೆ ನಿಗಮಣೆ ಏನು? ಏನಾರೇ ಒಂಚೂರು ಜವಾಬ್ದಾರಿ ಇಲ್ದನೆ ಇವಳು ಹೋಟ್ಲದ ಅಡ್ವಾನ್ಸ್ನು ಇಸ್ಕೊಂಡು ಇವಳು ಬಂದಾಳಲ್ಲ ಇವಳು. ಅವ್ನು ನೋಡಿದ್ರೆ ಏನು ನಿದ್ದೆ ಮಾಡಕ್ಕೆ ಬಿಡಕ್ಕಿಲ್ಲ ನನ್ನ, ಕುತ್ಕೊಳಕ್ ಬಿಡಕ್ಕಿಲ್ಲ, ನಿಂತ್ಕೊಳಕ್ ಬಿಡಕ್ಕಿಲ್ಲ. ಹೋಗವ ಹೋಗು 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 ಕರ್ಕೊಬರೋಗು ಅಂತ ಅವಳು ಅಂತ ಅವನಂತಾನೆ. ತಮ್ಮಣ್ಣನ ಮೈಮೇಕೆ ಅವಳು ನಮ್ಮ ಅತ್ತ ಮುಂಡೆ ಬಂದು ಅವಳು ಏನು ಮಾಡಿದ್ರು ನಿನ್ನ ಸೊಸೆ ಇಲ್ದಾನೆ ಹೆಂಗಿದ್ಯಾ ನೀನು, ಹೋಗಿ ಕರ್ಕಬ, ನನ್ನ ಮನೆಗೆ ಅವಳು ಬರ್ನೇಬೇಕು, ನನ್ನ ಮೊಮ್ಮಗನ ನೆಟ್ಟಿ ಬರ್ನೇಬೇಕು ಅಂತ ಆ ಮುಂಡೆ ನೋಡಿದ್ರೆ ಅವಳು ನಿದ್ದೆ ಕೊಡಕ್ಕಿಲ್ಲ ನನಗೆ ಕೂತ್ ಕೂತಿದ್ದ ಜಾಗದಲ್ಲಿ. ಅಯ್ಯೋ ಅಕ್ಕ, ಹೇಳಕ್ಕೆ ನಾಚಿಕೆ ಐತ್ರಿ, ಸೀರೆ ಉಟ್ಕೊಂಡ್ ಬಂದಿದ್ದ ಕನಕ ತಮ್ಮಣ್ಣ. ಹಾಂ ಏನಕ್ಕ ಹಿಂಗಂತ ನೀನು ನಿಜವಾ? ಹ್ಞೂ ನಾನೇ ಸುಳ್ಳು ಹೇಳೋದು, ದೇವ್ರನಕ್ಕೆ ನಿಜವೇ. ಹಂಗೆಲ್ಲ ಆಡ್ತಾನೆ ಕನಕ ಮನೆ ಒಳಗೆ, ಓಸಿ ಎದುರ್ಸಕ್ಕೆ ನನಗೆ, ನೀನು ತಗೊಂಡು ಹೋಗ್ತೀನಿ ಹಂಗೆ ಹಿಂಗೆ ಅಂತ ಮೈ ಮೇಲೆ ಬಂದೆ ಮುಂಡೆ ಮತ್ತೆ ಮುಂಡೆ ಓಸಿ ಹೊಟ್ಟೆ ಉರ್ಸಕ್ಕೆ ನನ್ನ. ಓ ಕರ್ಕೊಬರೋ ಕರ್ಕೊಬರೋ ಅಂತಾಳೆ, ಇಲ್ಲಾಂದ್ರೆ ಉಳ್ತವೆ ಯಾರು ಕಾಲ್ ಕಟ್ಟಕ್ ಬರ್ತಿದ್ದಾರು. ಈಗ ನೋಡು ಇಲ್ವರೆ ಏನಕ್ಕ ಮಾಡೋದು, ಅವಳು ಓದತ್ತಕ್ಕ ಓದತ್ತ ಕುಡಿಕೊಂಡ್ ಕುಡಿಕೊಂಡ್ ಹೋಗಕ್ಕದ, ಏನು ಮಾಡ್ಬೇಕು ಹೇಳು ಮತ್ತೆ. ಅಯ್ಯೋ ಅಕ್ಕ ನಡಿಯತ್ತಾಗ ಊರ್ಗ್ ಹೋಗದ, ಅಲ್ಲಿ ಇಲ್ಲಿ ಏನು ಹುಡಿಕೊಂಡ್ ಕೂತ್ಕೊಂಡಿಯೇ? ನಾನು ಕೆಲಸ ಬೇಕನಕ ನಿನ್ಗೆ ಗೊತ್ತಿಲ್ವಾ? ಅಂಗಡಿ ಕಡ್ದು ಕಡ್ದು ಹೋಯ್ತಾರ ಒಸಿ ಊಟ ಇಟ್ಟು ಸೊಪ್ಪು ಮನೇಲಿ ಬೆಳಗೋದು ತೊಳೆದು ಮಾಡ್ಕೊಡ್ಬೇಕಲ್ವಕ್ಕ. ಅಲ್ಲೇ ಹೋಗ್ಬೇಡ ಕಣವ ಅಂತಿದೆ, ಹೋಗ್ಬಿಟ್ಟು ಉಳ್ಕೊಳಕಿಲ್ಲ ಕತೆ, ಬಂದ್ಬಿಡ್ತೀನಿ ಕಲ್ ಸುಮ್ಮನಿರ್ಲ ಮಗ ಅಂತ ಅಂದ್ಬಿಟ್ಟು ಬಂದೀವ್ನಿ. ಈಗ ಏನು ಮಾಡೋದಕ್ಕ, ಹೋಗದ ನಡಿಯತ್ತಾಗೆ. ಇಲ್ಲ ಇಲ್ಲ ನಡಿ ಒಂದು ಅಜ್ಜಯ್ಯ ಹೋಗದ ನಾವು ಏನು ಮನೆಗೆ ಏನಂತ ಇಲ್ಲೇ ಕತ್ತಕ್ಕ ಇಲ್ಲಿ ಈ ಆಟೋ ಕೊಂಟೋದ್ರೆ ಒಂದು 50 ರೂಪಾಯಿ ತಕತಾರೆ. ಆಟೋಕ್ಕೆ ಹೋಗೋದ, ಬಸ್ಸು ಗಿಸ್ ಕಾಯೋದು ಬೇಡ, ಹೋಗ್ಬಿಟ್ಟು ಉಳ್ಕೊಳ್ಳೋದು ಬೇಡ ಆಯ್ತಾ? ಹೋಗ್ಬಿಟ್ಟು ಹೊಂಟೋಗೋದ ನಡಿಯತ್ತಾಗೆ. ಆಮೇಲೆ ಉಳ್ಗಿಳ್ಕೊಳ್ಳೋದು ಗಿಳ್ಕೊಳ್ಳೋದು ಬೇಡ ಕನಕ. ಅಲ್ಲಿ ಮನೇಲಿ ಬಂಗದೆ ನಾನು ಉಳ್ಕೊಂಡು ಕೂತ್ಕೊಂಡ್ರೆ ಸಂಜೆ ಮೇಲೆ ಹಾಲು ಕರೀರಕ ಮನೇಲಿ ಹಿಟ್ಟು ಮಾಡಿ ಒತ್ತಾರೆ. ರಾತ್ರಿ ಸಾರಿಗೆ ಇಟ್ಟು ಇಟ್ಟುದ್ಬಿಟ್ಟು ಅಂತ ಉಕ್ಕಿ ಹಾಕ್ಬಿಟ್ಟು ಬಂದಿರೋದು. ಊಟ ಬೇಡವಾ ಅವ್ರಿಗೆ? ನಾನು ಉಳ್ಕೊಂಡು ಕೂತ್ಕೊಂಡ್ರೆ ಏನು ಮಾಡ್ಕೊಂಡಾರು, ಏನು ಮಾಡ್ಕೊಂಡಾರಕ್ಕ? ಅದಕ್ಕೆ ಬರ್ನೇಬೇಕು ನಾನು ಅಡುಗೆ ಮಾಡಕ್ಕೆ ಕತೆ ಉಳ್ಕೊಳಕ್ಕಿಲ್ಲ. ಹೋಗ್ಬಿಟ್ಟು ಹಂಗೆ ಹೋಗ್ಕಾಯ್ತದೆ ಬಿಡು. ಒಂದು ಮಾತಾ ಎದೋಗ ಬಿದೋಲಿ ಯಾಕ ನಾನು ಅಪ್ಪರ ನಾನು ಏನೇ ಹೋಗಿರಕ್ಕಿಲ್ಲ ನಾನು. ಅದೇನದ ಹಾಗೆ ಬಿಡ್ಲಿ ಇನ್ನೇನು ನಾನು. ಅವತ್ತು ಅವ್ರ ಮಾ ಬಂದಾನೆ, ಗಂಡ ಬಂದಾನೆ, ಯಾರ ಮಾತ್ಗೂ ಒಂದಿಷ್ಟ ಇವಳು ಬೆಲೆ ಕೊಡ್ದಾನೆ. ಎಲ್ಲರ್ಕಿಂತ ದೊಡ್ಡೋಳ ಇವಳು. ಏಳು ಸಾವಿತ್ರಕ್ಕ ಎಲ್ಲರ್ಕಿಂತ ದೊಡ್ಡಳಕ್ಕ ಇವಳು. ಹಾಂ, ಬರ್ದಾನೆ ಹಿಂಗೆ ಆಟ ಮಾಡ್ಕೊಂಡು ಹಿಂಗೆ ಕುಂತವಳಲ್ಲ, ಅವನೇನೋ ಗಂಡಸು ಕನಕ ಏನು ಮಾಡ್ಬಾರ್ದು ತಪ್ಪು ಮಾಡಿದಾನ, ಏನು ಮಾಡ್ಬಾರ್ದು ಗನ್ಬರಿ ತಪ್ಪು ಮಾಡಿದಾನಕ? ಏನೋ ಪ್ರಪಂಚದ ಮೇಲೆ ಯಾರು ಮಾಡ್ಬಾರ್ದು ತಪ್ಪು ಮಾಡೋಣ ನಂಗೆ ಇವಳು ಇದೇ ಒಂದು ನೆವೆ ಅನ್ಕೊಂಡು ಏನು ಬಂದ್ಬಿಟ್ಟು ಮಗನ ಮನೇಲಿ ದಬಾಕ ಮನೆಗೆ ದಳಿ ಯತ್ನೆ ಮಾಡ್ತವೆ. ನನ್ನ ಗಂಡ ಹಿಂಗೆ ಮೋಸ ಮಾಡ್ಬಿಟ್ನಲ್ಲ, ಅನ್ಯಾಯ ಮಾಡ್ಬಿಟ್ನಲ್ಲ ಅಂತ ಚೂಡಿದಾರ ಇಕ್ಕೊಂಡು ಸೋಕೆ ಮಾಡ್ಕೊಂಡು ತಿರಿಕೊಂಡು ನಿಂತವಳೆ ಇವಳು. ಸಿಟಿಯ ಸಿಟಿಲಿ ಮನ್ಗೊಳ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ತಿರಿಕೊಂಡು ನಿಂತಿರೋಳು ಇವಳು. ಇವಳು ಉದ್ಧಾರ ಅದಳಕ, ಉದ್ಧಾರ ಮಾಡಳ ಬದುಕು ಬೇಡ ಹೇಳ್ತೀಯಲ್ಲ ನೀನು. ಯಾವುದೇ ಕಾರಣಕ್ಕೂ ಉದ್ಧಾರ ಮಾಡಕ್ಕಿಲ್ಲ ನೀನು. ನೀನೇನ ಏನಂದ್ಲೋನು ನಿಂಗಮ್ಮ ಏನಂದ್ಲೋನು ಮನೆ ಉದ್ಧಾರ ಮಾಡಕ್ಕಿಲ್ಲ ತಿಳ್ಕೊಬಿಡು ನೀನು. ಅಯ್ಯೋ ಕಾಣೆ ಕಣ ಕಾಣೆ ಕಾಣೆ ಕಾಣೆ, ಅದೇನು ಕತೆಯೋ ಕಾಣೆ ಕಣ ನಿಂಗಕ್ಕ. ಏನಾರ ಅನ್ಕಕ್ಕ, ಹಿಂಗಾದ್ರೆ ಮನೇಲಿ ಭಾಳ ಕಷ್ಟ ಕಣಕ್ಕ. ಇವನು ಸುಬ್ಬ ಮಾಡ್ಕೊಂಡಿರೋ ತಾಪತ್ರೆಗೆ ಅವಳು ಒಟ್ಟು ನೋಡಿ ನೋಡಿ ಸಾಕಾಗಿ ರೋಸ್ ಹಿಡ್ದೋಗಳಕ್ಕ. ಇವತ್ತು ಅವಳ ಕಷ್ಟ ಅವಳಿಗೆ ಗೊತ್ತು, ನಮ್ಮ ಕಷ್ಟ ನಮಗೆ ಗೊತ್ತು, ಸುಮ್ಮನೆ ಇರುತ್ತೆ. ಇನ್ನೇನು ಮಾಡಿ ನಡಿ ಒಂದು ಮತ್ತೆ ಕೇಳ್ಕೊಂಡೋತಾಗೆ ಹೊಂಟೋಗೋದ. ಇನ್ನೇನು ಮಾಡೋಕ್ಕಾಗ ಬಂದ್ರೆ ಕರ್ಕ ಹೋಗೋದು, ಇಲ್ಲಾಂದ್ರೆ ಹೋಗೋದು, ಇನ್ನೇನು ಮಾಡಿಯೇ ಅಷ್ಟೇ. ಇನ್ನೇನು ಕಾಲ್ ಕಟ್ಟಂಗಿದ್ದದ ಆಟ್ ಬಿದ್ದು ಬಿಡೋಣ ಅವಳನ್ನ. ಬಂದ್ರು ಬರ್ಲಿ ಬರ್ದಾರ ಇರ್ಲಿ ನಡಿ ಹೋಗದ ಬರೋದು ಕಾಣೆಕತ್ ನಡಿ. ಇವಳು ಈ ಥರ ಸೋಕಿ ಬಂದಿರೋಳು, ಇವಳು ತಿರ್ಕೊಂಡು ನಿಂತಿರೋಳು, ಇವಳು ಊರೂರ ಮನೆ ಮನೆಯೇ ನನ್ನ ಗಂಡ ಹಿಂಗೆ ಆಯ್ತಲ್ಲ ಹಿಂಗೆ ಹೋಯ್ತಲ್ಲ ಏನು ಯತ್ನೆ ಮಾಡ್ಕೊಂಡು ದಬಾಕ ಮನ್ಗಿದ್ದಾಳ. ಚಿಂತಿದ್ದದ ಅವಳಿಗೆ, ಚಿಂತಿದ್ದದಕ್ಕ ಅವಳಿಗೆ, ಚಿಂತಿದ್ದದವಳು ಸಂತಲ್ ನಿದ್ದೆ ಅಂತ. ಅಯ್ಯೋ ಯಾವ ಮಕ್ಳು ಮದುವೆ ಮಾಡಬೇಕು, ಯಾವ ಮರಿ ಮದುವೆ ಮಾಡ್ಬೇಕು, ನನಗೇನು ಯಾಕೆ ಕಷ್ಟಪಡಬೇಕು ಅಂತ. ಹೋಟ್ಲು ಪಾಟ್ಲು ಮಾಡಿದ್ರೆ ಬೆಳಗೋದು ತೊಳೆದು ಮಾಡ್ಬೇಕಲ್ಲ. ಲೋಟ ಪಿಲೇಟು ತೊಳ್ಕೊಂಡು ಯಾಕಿದ್ದಳು ಶ್ರೀಮಂತರ ಮಗಳು. ಅವರಪ್ಪ ಏನು 70 ಎಕರೆ ಮುಡ್ಗೋನಲ್ಲ, ತಿರ್ಕೆ ನನ್ನ ಮಕ್ಕಳು ತಿರ್ಕೆ ಮುಡೆವು. ಅದಕ್ಕೆ ಇವಳು ಸಿರಿ ಸಂಪತ್ತು ಬಂದಳ ವಾಲಾಡ್ತಾಳೆ. ವಾಲಾಡ್ಲಿ ನಡಿ, ನಮಗೇನು ಅದು ಯಾಕೆ ಬೇಕು ಒಂದನ್ಬಿಟ್ಟು ಎರಡು ಅನ್ಸ್ಕೊಳ್ಳೋದು ಸತ್ರಕ್ಕ. ಇನ್ನೇನು ಮಾತಾಡಕ್ಕಿಲ್ಲ ಕನಕಂತೂ. ನಾನು ಏನು ಮಾತಾಡಕ್ಕಿಲ್ಲ. ನಾನೇನು ನನ್ನ ಎದೆ ಮೇಕಕ್ಕ ಹೋಯ್ತಿದ್ದೆ, ನನ್ನ ಬುದ್ಧಿ ಮೇಕಕ್ಕ ಹೋಯ್ತಿದ್ನ, ಬಿಟ್ಟುಟ್ಟೆ ತನ ಹೋಯ್ತಿದ್ದಿದ್ದು. ನಮ್ಮ ಅತ್ತೆ ಯಾಕೆ ಮಾಡಳು, ಯಾಕೆ ಬಟಾಡಳು, ನಾವು ಯಾಕೆ ಹಿಂಗೆ ನಮ್ಮ ಅತ್ತೆ ಮಾನ ಮೃದಿ ಕಳ್ಬಿಟ್ಟು ಹೋಗ್ಬೇಕು ಅಂದಾನೆ ಬಿಟ್ಟು ಬಂದು ಕೂತ್ಬಿಟ್ಟವಳೆ ಇಲ್ಲಿ. ಮಗ ತಂದಾಕ್ತಾನೆ ಅಚ್ಚುಕಟ್ಟಾಗಿ ತಿನ್ಕ ತಿನ್ಕ ಕೂತ್ಕೊಳ್ಳೋಕೆ ಕೇಮಿಲ್ಲ ಕೆಲಸ ಇಲ್ಲ. ತಿರ್ಕೊಂಡು ಅವಳೆ ಇಲ್ಗೂ ಅಲ್ಗುವೆ ಎಲ್ಗ್ ಬೇಕು ಸುತ್ತಾಳೆ ಅವಳಿಗೇನು. ಅಯ್ಯಪ್ಪ ಇಂತೇಳು ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು. ಎಷ್ಟೋ ಸತಿ ದಿನ ಕೂಡಲೇ ಹೇಳ್ಕೊಂಡು ಹೋಗ್ಬಿಟ್ಟಿನಿ ಇವಳನ್ನ. ಇವಳೆ ಅರ್ಧ ಅದ್ಗೇರ್ಸಿದಕ್ಕಂತ ಜಗಳವ ಕೈಯ ಪಿಯ್ಯ ಅನ್ಕೊಂಡು ಸಣ್ಣ ಪುಟ್ಟದ್ಕೆಲ್ಲ ತೆಗ್ದು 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 ಅವನ್ನ ಮಂಗ್ ಪೋರ್ಸ್ಬಿಟ್ಲು ಅವಳು ಅವನ್ನ. ನನ್ನ ಮಗನ ಎತ್ತಾಗ ಬೇಕಾದ್ರೆ ಹೇಳ್ಕೊಬೋದಾಗಿತ್ತು, ಇವಳಿಂದಾನೇ ಅದ್ಗೆಟ್ಟೋಗಿರೋದವನು ಗೊತ್ತಾ? ಕುತ್ತಾಕ ಸುಬ್ಬನ ನೀನೇ ಒಪ್ಕೋಬೇಕತ್ತೆ. ಯಾಕ ನೀನು ಏನಾರು ಹೇಳು, ಅವ್ನ ಬುದ್ಧಿ ಸಟ್ಟೆಗೆ ಹಿಡಿಯಕ್ಕಿಲ್ಲ ಕನಕ, ಸಟ್ಟೆಗೆ ಹಿಡಿಯಕ್ಕಿಲ್ಲ. ಈಗ ಒಂದು ಉದಾಹರಣೆ ಹೇಳೋಣಕ, ಕೆಂದಕ್ಕ ಬಂದಾಗ ನೀನು ಹೆಂಗಾಡ್ದೆ ನೀನು? ಬರೀ ಅವ್ನು ಮಾಡೋ ಊತನ್ ಕೊಟ್ಟಿದ್ಕೆ ಮುನ್ಸ್ಕಟ್ಕೊಂಡು ಹಂಗೆ ಜಗಳ ಮಾಡ್ಕೊಂಡು ಡ್ಯೂಟಿ ಮಾಡ್ಕೊಂಡು ಹೆಂಗೆ ಹೆಂಗಾಡ್ದೆ ಹೇಳು?
ಅಂಥದ್ರಲ್ಲಿ ಫೋನಲ್ಲಿ ಮಾತಾಡಿ ಸಿಕ್ಕಾಕೊಂಡು ಇಷ್ಟೆಲ್ಲ ರಪ್ಪ ರಂಪ ಅವಳಿಗೆ ಆದಾಗ ಅವಳು ಒಂದು ಜನ್ಮ ಅಲ್ಬಕ್ಕ, ಅವಳಿಗೆ ಬೇಜಾರಾಕಿಲ್ವ ಹಿಂಗೆಲ್ಲ ಮಾಡ್ದಲ್ಲ ನನ್ನ ಗಂಡ ಅಂತ? ಆಯ್ಕಿಲ್ವ ನಿಂಗಕ್ಕ? ಅರ್ಥ ಮಾಡ್ಕೋಬೇಕನಕ ಯಾರ್ಯಾದ್ರು ಎಲ್ಲರೂ ಒಂದೇ ಸಮ ಅಂತ. ನಾನು ಬೇರೆ ಅವಳು ಬೇರೆ, ನಂದೊಂದು ಜನ್ಮ ಅವಳದೊಂದು ಜನ್ಮ, ಬೇರೆ ಬೇರೆ ಜನ್ಮ ಅಂತ ಅನ್ಕೊಳಕ್ ಹೋಗ್ಬಾರ್ದು. ಅಯ್ಯೋ ಕಾಣೆ ಕನಕ, ಕಾಣೆ ಕಾಣೆ. ನನಗೆ ನಿಜವಾಗ್ಲೂ ಸಾವಿತ್ರಕ್ಕ ನೀನು ಏನಾದ್ರು ಅನ್ಕೋ, ನನಗೆ ಏನು ಮಾಡಬೇಕು ಅಂತ ತಲೆ ಓಡ್ತಿಲ್ಲ ಕನಕ. ಅಯ್ಯೋ ಹೋಗತ್ತಕ್ಕೆ ಬಂದರೆ ಬರಲಿ, ಬರ್ದಾರಿರ್ಲಿ, ನಾನು ಏನು ಮಾಡೋಕ್ಕಾಗಿಲ್ಲ. ಹೋಯ್ತೀನಿ, ಒಂದು ಮಾತು ಕರಿತೀನಿ, ಬಂದ್ರೆ ಬರ್ಬೋದು, ಬರ್ದಾರ ಇರ್ಬೋದು. ಬಂದರೆ ನಮ್ಮ ಮತ್ತೆ ಮುಡಗಿ ಹೇಳ್ತೀನಿ. ಬಂದಿವಲ್ಲ ನಾನೇನು ಓದ್ಕೊ ಬರಂಗಿದ್ದದ, ಹೋಗು ಹೇಳೋಗು ಎದುರ್ಸೋಗು ಅವಳಿಗೆ, ಅವಳೇ ಬರಲಿ, ಹೋಗೋದೆ ನಿನ್ಗೆ ಬೇಕಾದ್ರೆ ಕರ್ಸ್ಕೋಗು ಅಂತೀನಿ. ಇನ್ನೇನು ನಾನೇ ಈ ಮೇಲೆ ಬಂದಾಗ ಹೇಳಕ್ಕ ನನಗೆ ಬಂದು ಹೇಳ್ತೀನಿ ನಾನು. ನಾನು ಬಂದು ಹೇಳ್ತೀನಿ, ಅವ್ರು ಬರ್ದೋದ್ರೆ ಇವ್ರು ಏನು ಮಾಡೋರು, ಅದಕ್ಕೆ ಮಂಗಡಿಯ ನೀನು ಅಂತ ಹೇಳ್ತೀನಿ ನಾನು. ನಾನು ಕರಿ ನೀನು ಹೇಳ್ಬೇಕು ನೀನು ಅವತ್ತಿಂದವೇ ಓತಂಗ ನೀನು ಒತ್ತಾರೆ ಹೇಳ್ಕೊಂಡು ಕುತ್ಕೊಂಡಿಯ ಅವೆಲ್ಲ ಚಂದವಕ್ಕ ಆಡ್ಕತ್ತಾರೆ ಕನಕ, ಆಡ್ಕತ್ತಾರೆ. ಹಿಂಗೆ ಈಗ ಬಂದಿದ್ದಾಳಂತ ದಯ್ಯಾಗಿ ಅಂದರೆ ಆಡ್ಕೊಳಕ್ಕಿಲ್ವ? ಮಾಡ್ನಿಲ್ಲ ಮುಟ್ನಿಲ್ಲ ಅದಕ್ಕೆ ಈಗ ಬಂದು ಎದುರಿಸ್ತಿದ್ದಾಳಂತೆ ಹಂಗೆ ಹಿಂಗೆ ಅಂತ ಒಂದು ಕೊಂಬ ಸೇರಿಸ್ಕೊಂಡು ಹೇಳ್ತಾರೆ ಅಂದ್ಬಿಟ್ಟು ಅಷ್ಟೇ, ಇನ್ನೇನು ಇಲ್ಲ. ಸರಿ ಆಯಿತು, ನೀ ಏನು ಮಾಡಿಯ ಸುಮ್ಕಿರ, ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಅಯ್ಯೋ ಹೋಗವತ್ತಾಗ ನನಗಂತೂ ಸಾಕಾದಂಗೆ ಆಗ್ಬಿಟ್ಟದೆ ಕತೆ. ಮುಂಡೆ ಮಕ್ಕಳು ಕೊಟ್ಟೆಲ್ಲ ಯಾರು ಹೊಡ್ದಾಡರು, ಹೊಡ್ದಾಡಿ ಹೊಡ್ದಾಡಿ ಹುಚ್ಚು ಬಂದಂಗೆ ಆಗದೆ. ತಲೆಗೆಡ್ಸ್ಕೊಬೇಡ, ಸುಮ್ಕಿರಕ್ಕ, ಸುಮ್ಕಿರು, ಎಲ್ಲ ಸರಿ ಇರ್ತದೆ, ಯತ್ನೆ ಮಾಡ್ಬೇಡ, ಸುಮ್ಮನೆ ಇರತ್ತಾಗೆ. ಹಾಗಾದ್ರೆ ಮುಂಡೆ ತಾವು ನಮ್ಗೆ ಯಾಕಕ್ಕ ಹಿಂಗೆ ಗೋಳು ಸಾಯಕಾಲದಲ್ಲಿ? ಆ ಮುರುವ ಏನು ಕುಡ್ಕ ಬಂದು ಒಸಿ ಅಲ್ಲ ಕನಕ, ಹಂಗೆ ಹಿಂಗೆ ನಿನ್ನ ಎತ್ತೆಗೆ ನನ್ನ ಹೆಡ್ತಿ ಮನೆ ಕರ್ಕೊಬರಕ್ಕೆ ತಾಕತ್ತಿಲ್ಲ ನಿನಗೆ ಅಂತೇಳು ಇಂತೇಳು ಅಂತ ಬಾಯಿ ಬಂದಾಗ ಮಾತಾಡ್ತಾನೆ. ಇವನ್ನ ಮಾಡ್ಕೊಬಾರ್ದು ಮಾಡ್ಕೊ ನೀನು, ಪೂನ ಮಾತಾಡ್ಬಿಟ್ಟು ಸಿಕ್ಕಾಕಲ್ಲ ಅಂತಂದಿದ್ನ ಹೇಳಿ ನೀನೇ ಮತ್ತೆ ಎಂತ ಕಿತ್ತೋದ್ ಮುಂಡೆ ಇರಬೇಕು ಅಂತ. ನನಗೆ ಓಸಿ ಕೋಪತ್ತಿಲ್ಲ ನನಗೆ. ಆಯ್ತು ಹೋಗು, ನನಗಂತೂ ಸಾಕಾದಂಗೆ ಆಗ್ಬಿಟ್ಟದೆ ಕತೆ ಕೊಟ್ಟೆಲ್ಲ ಹೊಡ್ದಾಡಿ ಹೊಡ್ದಾಡಿ. ಅಯ್ಯೋ ನೀನು ತಲೆಗೆಡ್ಸ್ಕೊಬೇಡ, ಸುಮ್ ಕುತ್ಕಾಕ. ಸುಬ್ಬನ್ ತಪ್ಪದೆ ಕತೆ, ಅವ್ನದೇನೋ ನೀನು ಸಾಚವಾಗಿಲ್ಲ ಕತೆ ಅವನು. ಅವೆಲ್ಲ ಯಾಕೆ ಬೇಕಾಯ್ತು ಇವ್ನಿಗೆ? ಸುಮ್ಮನಿರೋಣ. ಏನು ಎರ್ತಿ ಏನು ಚೆನ್ನಾಗಿತ್ತಿಲ್ವಾ? ದೊಡ್ಡ ಮುತ್ನಂಗಳು ಇವತ್ತು ದೊಡ್ಡದ ಹೆಣ್ಣಂಗೆ ಅವ್ನಿಗೆ ಕೇಡು ಬಂದಿತ್ತು ಕೇಡು. ಈಗ ಮಾಡು, ನಿನ್ನ ಮಗನೇ ಸರಿ ಇಲ್ಲ ಕತೆ. ಅವ್ನು ಸರಿಯಾಗಿದ್ರೆ ನಿನಗೆ ಈ ತಾಪತ್ರೆಯ ಈ ಪರದಾಟ. ಅಯ್ಯೋ ಆ ನನ್ನ ಮಗನಿಂದಾನೇ ಕಣ ನಾನು ಗೋಳು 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 ಅನ್ಕೊಂಡು ಅವನಿಂದನೇ. ಥೂ ಹೋಗು, ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟದ ನನಗಂತೂ ಅತ್ತಾಗೆ. ಈ ಪುಣ್ಯಸ್ಕಿತಿ ಹೋದ್ರು ಕಾಪಿ ಮಡಿಕ ಖುಷಿ ಹೊತ್ತಾಯ್ತ ಹೋಗಿ. ಏ ಅಂತ ತೇಲ್ತವೆ ಕನಕ, ನಮ್ಮ ಮನೆ ಕೂಲಾಗಿದ್ದದ ಹೋಗು ಅವ್ವ. ಸರಿ ಆಯಿತು, ಸುಮ್ಮನಿರಕತ್ತಾಗೆ ನೀನು ಏನು ಮಾಡಿ ಸುಮ್ಕಿರ್ ಕಾಯಿಸ್ಕೊಡ್ತಾಳೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.